ಮುಂಬರುವ ಸ್ಥಳೀಯ ಮಟ್ಟದ ಚುನಾವಣೆಗಳಿಗೆ ಪಕ್ಷವನ್ನ ಬಲಪಡಿಸುವ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷವು ಸ್ಥಳೀಯ ಮಟ್ಟದ ಕಾರ್ಯಕರ್ತರು ಹಾಗೂ ಮುಖಂಡರುಗಳ ಸಮಾಗಮಕ್ಕಾಗಿ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎಂಬ ಶೀರ್ಷಿಕೆಯಡಿ ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನ ನಗರದ ರೋಟರಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್, ಕೆಪಿಸಿಸಿ ಉಪಾಧ್ಯಕ್ಷರಾದ ಬಿ ರಾಮನಾಥ್ ರೈ, ಶಾಸಕರಾದ ಎಚ್ ಡಿ ತಮ್ಮಯ್ಯ, ಪಕ್ಷದ ಜಿಲ್ಲಾಧ್ಯಕ್ಷರಾದ ಅಂಶುಮಂತ್ ಹಾಗೂ ಜಿಲ್ಲಾ ಮಟ್ಟದ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ತಳಮಟ್ಟದಲ್ಲಿ ಪಕ್ಷ ಕಟ್ಟುವ ತಯಾರಿಯೊಂದಿಗೆ ಮುಂದೆ ಬರುವ ಚುನಾವಣೆಗಳನ್ನು ಎದುರಿಸಿ ಉತ್ತಮ ಫಲಿತಾಂಶಕ್ಕಾಗಿ ಕಾರ್ಯಕರ್ತರ ಶ್ರಮ ಅಪಾರವಾದದ್ದು ಎಂಬ ನಿಲುವಿನೊಂದಿಗೆ ಪಕ್ಷ ಸಂಘಟನೆಯ ಅನುಭವವನ್ನ ಕಾರ್ಯಕರ್ತರೊಂದಿಗೆ ಹಂಚಿಕೊಂಡರು.
ನಮ್ಗೆ ಗೊತ್ತಿದೆ, ಕಳೆದ ವಿಧಾನಸಭಾ ಚುನಾವಣೆ ಚಿಕ್ಕಮಗಳೂರು ಕ್ಷೇತ್ರದಿಂದ ಐದಕ್ಕೆ ಐದು ಕಾಂಗ್ರೆಸ್ ಶಾಸಕರನ್ನ ಗೆಲ್ಲಿಸುವುದರ ಮೂಲಕ ಯಾವ ಚಿಕ್ಕಮಗಳೂರು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು, ಕಷ್ಟ ಕಾಲದಲ್ಲಿ ಇಂದಿರಾ ಗಾಂಧಿಯವ್ರನ್ನ ಗೆಲ್ಲಿಸುವುದರಲ್ಲಿ ಚಿಕ್ಕಮಗಳೂರು ಮತ್ತು ಮಂಗಳೂರು ನಗರ ಭಾಗದ ಎಲ್ಲ ಮತದಾರ ನಾಯಕರುಗಳು ಇಂದಿರಾ ಗಾಂಧಿಯವರು ಗೆಲ್ಲಿಸಿ ಕಳಿಸಿದ್ರ. ಮತ್ತೆ ಈ ಕ್ಷೇತ್ರಕ್ಕೆ ಕಾಂಗ್ರೆಸ್ನ ಒಂದು ಆಧಿಪತ್ಯವನ್ನು ಮಾಡೋದ್ರಲ್ಲಿ ಯಶಸ್ಸು ಮಾಡಿಕೊಂಡಂತ ತಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತಾ, ಬಹುಶಃ ಕಾಂಗ್ರೆಸ್ ಪಕ್ಷ ಈ ಭಾರತದ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷ ಹುಟ್ಟಿಕೊಂಡಿದ್ದು ಅಧಿಕಾರಕ್ಕೋಸ್ಕರ ಅಲ್ಲ. ಕಾಂಗ್ರೆಸ್ ಪಕ್ಷ ಹುಟ್ಟಿಕೊಂಡಾಗ ಸಾವಿರದ ಎಂಟುನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಯಾರು ಕನಸಲ್ಲಿ ಸಮೇತ ಯೋಚನೆ ಮಾಡಿರಲಿಲ್ಲ, ನಾವು ಬ್ರಿಟಿಷರನ್ನ ಓಡಿಸಿ ಇಲ್ಲಿ ಪ್ರಜಾಪ್ರಭುತ್ವವಾದ ಒಂದು ಸರ್ಕಾರ ಬರ್ತದೆ ಅಂತ. ನಂತರ ಮುಖ್ಯಮಂತ್ರಿಯವರು ಹೇಳ್ತಾರೆ, ಜಿಲ್ಲಾ ಮಟ್ಟದಲ್ಲಿ ಸಮೇತ ಯಾರೆಲ್ಲ ಇವತ್ತು ಬೆನಿಫಿಷರೀಸ್ ಇದ್ದಾರೆ ಎಲ್ಲ ಕಾಂಗ್ರೆಸ್ ಅವರನ್ನ ಕರೆಸ್ಕೊಂಡು ದೊಡ್ಡ ಸಮಾರಂಭ ಮಾಡ್ತೀವಿ. ಅದರಲ್ಲಿ ಮುಖ್ಯಮಂತ್ರಿಯವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರು ಇಬ್ಬರು ಬರ್ತಾರೆ, ಎಲ್ಲ ಲೀಡರ್ಸ್ ಇರ್ಬಿಟ್ಟು ಆ ಯಶಸ್ಸಾಗಿ ಮಾಡ್ತೀವಿ. ಯಾಕಂದ್ರೆ ಬಿಟ್ರೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರಲಿ ಬರ್ದೇ ಇರಲಿ, ಬಂದೇ ಬರ್ತದೆ, ಇವತ್ತೆಲ್ಲ ನಾಳೆ ಹಾಗೆ ಆಗ್ತದೆ. ಆದರೆ ನಾವು ಪ್ರತಿಯೊಂದು ಚುನಾವಣೆಗೂ ಪ್ರಿಪೇರ್ ಆಗಿರ್ಬೇಕು. ನೀವು ಚಿಕ್ಕಮಗಳೂರವರು, ನಾನು ಒಂದೇ ಒಂದು ಚುನಾವಣೆಯಲ್ಲಿ ನಾನು ಸ್ವಲ್ಪ ಬೇಸರ ಆಗಿದೆ. ಯಾಕೆಂದ್ರೆ ಬಿಟ್ರೆ ಅದು ಲೋಕಸಭಾ ಚುನಾವಣೆ, ಬಹುಶಃ ಬೇರೆ ಬೈ ಎಲೆಕ್ಷನ್ ಮುನ್ಸಿಪಾಲಿಟಿ ಚುನಾವಣೆಯಲ್ಲೆಲ್ಲ ಒಳ್ಳೆ ಕೆಲಸ ಮಾಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ನಮ್ಮದು ದೊಡ್ಡ ಮಿಸ್ಟೇಕ್ ಇದೆ. ನಾವು ಏನಂತ ಬಿಟ್ರೆ ನಮ್ಮದು ಉಡುಪಿ ಎರಡು ಸೇರಿ ಬರ್ತದೆ, ಎರಡಕ್ಕೂ ಸರಿಯಾದ ಕ್ಯಾಂಡಿಡೇಟ್ಗಳು ಒಂದು ಡಿಸ್ಟ್ರಿಕ್ಟಿಂದ ಮಾಡ್ಲಿಕ್ಕೆ ಆಗಲಿಲ್ಲ. ನಮ್ಮಲ್ಲಿ ಏನಾದರೂ ನಮ್ಮದೇ ಕ್ಯಾಂಡಿಡೇಟ್ ನಮ್ಮ ಲೋಕಸಭಾ ನಮ್ಮದೇ ಚಿಕ್ಕಮಗಳೂರು ಆಗಿದ್ರೆ ನಾವು ಗೆಲ್ಬೋದಾಗಿತ್ತು. ಬಟ್ ಏನಾಗ್ತದೆ, ಎರಡಕ್ಕೂ ಬೇಕಾಗಿದ್ದ ಕ್ಯಾಂಡಿಡೇಟ್ ಮಾಡಲಿಲ್ಲ. ಆ ಕ್ಯಾಂಡಿಡೇಟ್ ಸಮೇತ ಲಾಸ್ಟ್ ಮಿನಿಟ್ ತನಕ ಟಿಕೆಟ್ ಸಿಗುವಂತ ಕೆಲಸ ಮಾಡಕ್ಕೆ ಹೋಗುದಿಲ್ಲ. ಅದರಿಂದ ಅದು ಸ್ವಲ್ಪ ನಮ್ಮದು ಮಿಸ್ಟೇಕ್ ಇದೆ ಅಂತ ಹೇಳ್ತೀನಿ. ಆದರೆ ಬರುವ ಇದರಲ್ಲಿ ಕ್ಯಾಂಡಿಡೇಟ್ ಎಲ್ಲ ಮುಖ್ಯ, ಪಕ್ಷ ಮುಖ್ಯ. ಈ ಒಂದು ಇದನ್ನ ಧ್ಯೇಯ ಇಟ್ಕೊಂಡು ಕೆಲಸ ಮಾಡಬೇಕೆಂಬ ಮಾತನ್ನು ಹೇಳಿ.
ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಕಾರ್ಯಕ್ರಮ ರಾಷ್ಟ್ರೀಯ ಗ್ರಾಮೀಣ ಆರೋ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಪ್ರಪಂಚದ ದೊಡ್ಡ ಒಂದು ಕಾರ್ಯಕ್ರಮ. ಇವತ್ತು ಅಭಿವೃದ್ಧಿ ಕಾರ್ಯಕ್ರಮದ ವತಿಯಿಂದ ಬಡವರಿಗೆ ಅವರಿಗೆ ಕಷ್ಟ ನೆಲ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ. ಫುಡ್ ಸೆಕ್ಯೂರಿಟಿ ಬಿಲ್, ಆಹಾರ ಭದ್ರತಾ ಕಾಯ್ದೆ. ಇವತ್ತೇನು ಧರ್ಮಾರ್ಥ ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೇಂದ್ರ ಸರ್ಕಾರ ಹೇಳ್ತಾರೆ, ನಾವು ಮಾಡಿದ್ವಿ ಮಾಡಿದ್ವಿ ಅಂತ. ಆ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಮನಮೋಹನ್ ಸಿಂಗ್ ಮಾಡಿರ್ತಕ್ಕಂಥ ಭದ್ರತಾ ಇದು ಫುಡ್ ಸೆಕ್ಯೂರಿಟಿ ಬಿಲ್. ಪಕ್ಷದ ಬಲವರ್ಧನೆ ದೃಷ್ಟಿಯಿಂದ ನಾವು ಹಿಂದೆಲ್ಲ ಅನೇಕ ಕಾರ್ಯಕ್ರಮ ಹಾಕಿಕೊಂಡು ಈಗ ಈ ಒಂದು ಕಾರ್ಯಕ್ರಮವನ್ನು ಪ್ರದೇಶ ಕಾಂಗ್ರೆಸ್ ಸಮಿತಿ ಹಾಕಿಕೊಂಡು ಇವತ್ತು ಜಿಲ್ಲಾ ಕಾಂಗ್ರೆಸ್ಸಿನ ನೇತೃತ್ವದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಈ ರೀತಿಯ ಕಾರ್ಯಕ್ರಮ ನಡೀತಾ ಇದೆ.
ಈ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಅನ್ನುವ ಕಾರ್ಯಕ್ರಮ ಯಾಕೆ ಅಂತ ಹೇಳಿದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ, ಯಾಕೆ ಅಂತ ಹೇಳಿದ್ರೆ ಸುಮಾರು ನಾಲ್ಕು ವರ್ಷಗಳಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದು ಇಪ್ಪತ್ಮೂರು ತಿಂಗಳಾಯ್ತು. ಈ ಹಿಂದೆ ಇದ್ದ ಸರ್ಕಾರ ಇಪ್ಪತ್ನಾಲ್ಕು ತಿಂಗಳಲ್ಲಿ ಒಟ್ಟು ಹತ್ತತ್ರ ನಾಲ್ಕು ವರ್ಷ ಆದ್ರೂ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ನಡೆದಿಲ್ಲ. ಅದು ಒಂದು ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಮ್ಮ ನೆಚ್ಚಿನ ನಾಯಕರಾದ ಪ್ರಿಯಾಂಕ್ ಖರ್ಗೆ ಅವರು ಸದ್ಯದಲ್ಲೇ ಕೋರ್ಟಿಗೆ ಎಲ್ಲ ರೀತಿಯ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಯಾವಾಗ ಬೇಕಾದರೂ ಬರ್ಬೋದು. ಆ ನಿಟ್ಟಿನಲ್ಲಿ ಮತ್ತೆ ಏನು ಎರಡು ವರ್ಷ ನಮ್ಮ ಸರ್ಕಾರ ಬಂದು ತುಂಬಿದಂತ ಸಂದರ್ಭದಲ್ಲಿ ನಮ್ಮ ಎರಡು ವರ್ಷದ ಸರ್ಕಾರದ ಸಾಧನೆಗಳನ್ನ ಜನರಿಗೆ ಮುಟ್ಟಿಸುವ ಕೆಲಸವನ್ನ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಈ ಕಾರ್ಯಕರ್ತರ ಸಭೆಯನ್ನು ಕರೆದಿರುವ ಉದ್ದೇಶ. ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ನಂತರ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಧಿನಾಯಕಿ, ಉಕ್ಕಿನ ಮಹಿಳೆ ಅಂತಲೇ ಹೆಸರುವಾಸಿಯಾದಂತ, ನಾನು ಜೀವನದಲ್ಲಿ ಬಹಳ ಹೆಮ್ಮೆಯಿಂದ ಕಂಡಿರ್ತಕ್ಕಂಥ ಪ್ರಧಾನಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸುಮಾರು ದಾಖಲೆಯ ಹದಿನಾರೂವರೆ ವರ್ಷಗಳ ಕಾಲ ಈ ದೇಶದ ಪ್ರಧಾನಿಯಾಗಿರ್ತಾರೆ. ಅವರು ಹಾಕಿಕೊಟ್ಟಂತ ಕಾರ್ಯಕ್ರಮಗಳು ಅಷ್ಟಿಷ್ಟಲ್ಲ. ಇವತ್ತೇನಾದ್ರು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಡೆಪಾಸಿಟ್ ವೋಟು ಎಲ್ಲಿ ಹೋದ್ರು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಇದೆ ಅಂತ ಹೇಳಿದ್ರೆ, ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ವೋಟನ್ನ ಡೆಪಾಸಿಟ್ ನಲವತ್ತೈದು ಪರ್ಸೆಂಟ್ ಮಾಡಿಕೊಟ್ಟಿದ್ದು ಯಾರು ಅಂತ ತುಂಬಾ ಜನ ಕಾರ್ಯಕರ್ತರಿಗೆ ಗೊತ್ತಿಲ್ಲ. ಅದನ್ನ ನೀವು ನಮ್ಮ ಈ ಕಿರಿಯ ಕಾರ್ಯಕರ್ತರಿಗೆ ತಿಳಿಸುವ ಕೆಲಸವನ್ನ ಮಾಡಬೇಕು. ಅವತ್ತು ಪ್ರಧಾನಿಯಾಗಿದ್ದಂತ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಡವರಿಗಾಗಿ, ದೀನದಲಿತರಿಗಾಗಿ, ಶೋಷಿತ ವರ್ಗವನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅನ್ನೋ ದೃಷ್ಟಿಯಿಂದ ಶ್ರೀಮತಿ ಇಂದಿರಾ ಗಾಂಧಿ ಅವರು ಇಪ್ಪತ್ತು ಅಂಶದ ಕಾರ್ಯಕ್ರಮ ಹಾಕಿದ್ರಿಂದ ಇವತ್ತು ಕಾಂಗ್ರೆಸ್ ದೇಶದಲ್ಲಿ ಶೇಕಡ ನಲವತ್ತೈದು ಪರ್ಸೆಂಟ್ ಓಟನ್ನ ಉಳಿಸ್ಲಿಕ್ಕೆ ಕಾರಣಕರ್ತರು ಅಂತೇಳಿ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಒಂದು ಅವಧಿ ಮುಗಿದ ನಂತರ ಉಳಿದವರಿಗೂ ಅವಕಾಶ ಕಲ್ಪಿಸುವ ಕೆಲಸವನ್ನ ಖಂಡಿತ ಪಕ್ಷ ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಾಯಕರು ಮಾಡ್ತಾರೆ ಅನ್ನೋ ಒಂದು ಮಾತನ್ನ ಹೇಳಿ, ತಾವೆಲ್ಲ ಮತ್ತೊಮ್ಮೆ ಹೇಳೋದು, ನಮ್ಮ ಪಕ್ಷದ ನಮ್ಮ ಸರ್ಕಾರದ ಸಾಧನೆಗಳನ್ನ ಗಟ್ಟಿಯಾಗಿ ಜನರ ಮುಂದೆ ಮಾತನಾಡುವ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡಬೇಕು. ಇಲ್ಲದೆ ಇದ್ರೆ ಇವತ್ತು ನೀವು ನೋಡಿದ್ದೀರಿ, ಕೆಲವರು ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಬಗ್ಗೆ ಅವ್ರು ಯಾವತ್ತೂ ಚರ್ಚೆ ಮಾಡಲಿಲ್ಲ, ಯಾವತ್ತೂ ಚರ್ಚೆ ಮಾಡಲಿಲ್ಲ. ಪೆಟ್ರೋಲ್ ಡೀಸೆಲ್ ಬೆಲೆ ಏರ್ಸೋದು ಯಾರು? ರಾಜ್ಯನ ಕೇಂದ್ರನ? ಕೇಂದ್ರದಲ್ಲಿ ಏರ್ಸೋದು, ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ನಾನೂರು ರೂಪಾಯಿ ಇದ್ದ ಅನಿಲ ಸಿಲಿಂಡರ್ನ ಒಂಬೈನೂರ ಇಪ್ಪತ್ತು ರೂಪಾಯಿ ಏರ್ಸಿದ್ ಯಾರು? ಅದು ಕೇಂದ್ರ ಸರ್ಕಾರ, ಅದ್ರ ಬಗ್ಗೆ ಅವ್ರು ಚರ್ಚೆ ಮಾಡ್ತಾ ಇಲ್ಲ. ದಿನ ಊಟ ಮಾಡುವ ದಿನಸಿ ಬೆಲೆಗಳನ್ನ ಏರ್ಸಿದ್ದು ರಾಜ್ಯ ಅಲ್ಲ, ಕೇಂದ್ರ ಸರ್ಕಾರ. ನಾವು ಹಾಲಿನ ಬೆಲೆ ನಾಲ್ಕು ರೂಪಾಯಿ ಏರ್ಸಿರೋದು ಅದು ಯಾರಿಗೆ? ಸರ್ಕಾರಕ್ಕಲ್ಲ. ನಮ್ಮ ಏನು ರೈತರಿದ್ದಾರೆ, ಹಸು ಸಾಕಿ ಹಾಲು ಕರೀತಾ ಇದ್ದಾರೆ ರೈತರು, ಅವರಿಗೆ ನೀಡ್ಲಿಕ್ಕೆ ಸಲುವಾಗಿ ನಾಲ್ಕು ರೂಪಾಯಿ ಏರ್ಸಿದೇವೆ ಬಿಟ್ರೆ ಸರ್ಕಾರಕ್ಕೆ ನಾಲ್ಕು ರೂಪಾಯಿ ಏರ್ಸಿದ ಅಲ್ಲ ಅನ್ನೋದನ್ನ ನೀವು ಪ್ರತಿ ಮನೆ ಮನೆಗೂ ತಲುಪಿಸುವ ಕೆಲಸವನ್ನ ಕಾರ್ಯಕರ್ತರು ಮಾಡಬೇಕು ಅನ್ನೋ ಒಂದು ಮನವಿನೂ ಸಹ ಈ ಸಂದರ್ಭದಲ್ಲಿ ಮಾಡ್ತಾ.
ಶಾಸಕರ ಕಾರ್ಯವೈಖರಿಯನ್ನ ಪ್ರಶಂಸಿಸಿದ ಹಲವು ಕಾರ್ಯಕರ್ತರು ಮುಂಬರುವ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಚುನಾವಣೆ ಪ್ರಾಮಾಣಿಕ ಹಾಗೂ ನಿಷ್ಠಾವಂತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕೆಂದು ಆಶಯ ವ್ಯಕ್ತಪಡಿಸಿದರು.
ಆ ಕ್ಷೇತ್ರದಲ್ಲಿ, ಆ ವಾರ್ಡಿನಲ್ಲಿ ಉತ್ತಮ ರೀತಿಯಲ್ಲಿ ಆ ಚರ್ಚೆಯನ್ನು ಮಾಡಿ ಗೆಲ್ಲುವಂಥ ಅಭ್ಯರ್ಥಿಗೆ ತಾವುಗಳು ಟಿಕೆಟನ್ನು ಕೊಟ್ಟರೆ ಮುಂದಿನ ದಿವಸಗಳಲ್ಲಿ ಇಡೀ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಎಲ್ಲ ಎಲೆಕ್ಷನಲ್ಲೂ ಕೂಡ ಯಾವುದೇ ಆಪೋಸಿಟ್ ಜಿದ್ದಾಜಿದ್ದಿ ಇದ್ರೂ ಕೂಡ ಚಿಕ್ಕಮಗಳೂರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಗಟ್ಟಿಯಾಗಿ ನಿಮ್ಮ ಜೊತೆಯಲ್ಲಿ ನಿಂತು ನಾವೆಲ್ಲರೂ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ.
ಮೊದಲು ಮೊದಲಿಗೆ ತುಂಬಾ ಟೀಕೆ ಮಾಡ್ತಿದ್ರು, ಏನು ಕೆಲಸ ಆಗಿಲ್ಲ ಹಾಗೆ ಹೀಗೆ ಅನ್ಕೊಂಡು. ಇವಾಗ ನೋಡಿದ್ರೆ ಎಲ್ಲಿ ನೋಡಿದ್ರು ಕಾಂಕ್ರೀಟ್ ರಸ್ತೆಗಳು, ಫೇಸ್ಬುಕ್ ಅಲ್ಲಿ ನೋಡಿ, ವಾಟ್ಸಾಪ್ ಅಲ್ಲಿ ನೋಡಿ, ಯಾವ್ದ್ರಲ್ಲಿ ನೋಡಿ ಸಹ ನಮ್ಮ ಸಾಹೇಬ್ರದು ಓಪನ್ ಮಾಡಿದ ತಕ್ಷಣ ಉದ್ಘಾಟನೆ ಮಾಡ್ತಿರುವಂಥದ್ದು, ಶಂಕುಸ್ಥಾಪನೆ ಎಲ್ಲ ನೋಡಿ ನಮ್ಗೆ ಖುಷಿ ಆಗ್ತಿದೆ ಕಾರ್ಯಕರ್ತರಿಗೆ.
ಅವ್ರ ಮುಂದೆ ಏನ್ ಕೆಲಸ ಮಾಡ್ತಾರೆ ಅನ್ನೋ ಭಾವನೆ ನಮ್ಮ ಕಾರ್ಯಕರ್ತರಲ್ಲೂ ಕೆಲವು ಬೇರೆ ಜನಗಳಲ್ಲೂ ಇತ್ತು. ಆದ್ರೆ ಇವತ್ತು ಆ ಮಾತನ್ನ ಸುಳ್ಳು ಮಾಡಿ ತಾವು ಕೂಡ ಆ ಸಮರ್ಥವಾಗಿ ಒಬ್ಬ ಶಾಸಕನಾಗಿ ಆ ಕೆಲಸ ಮಾಡಬಲ್ಲೆ ಅನ್ನೋದನ್ನ ಇವತ್ತು ತುಂಬಾ ಜನ ನಾವು ಗಮನಿಸ್ತೇವೆ. ಜೊತೆಗೆ ಈ ಬರುವಂತ ಚುನಾವಣೆ ಗ್ರಾಮಾಂತರ ಭಾಗ ಚುನಾವಣೆ ಜಿಲ್ಲಾ ಪಂಚಾಯತಿ ಆಗಿರೋ ಕಾರಣ ಆ ತುಂಬಾ ಹಲವಾರು ಸಮಸ್ಯೆಗಳಿರ್ತವೆ. ಅದಕ್ಕೋಸ್ಕರ ಸ್ಪಂದಿಸುವಂತ ಪಕ್ಷಕ್ಕೆ ಗೌರವ ತರುವಂತ ನಾಳೆ ನೀವು ಯಾರನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀರಿ ಅವ್ರ ಮುಖದಲ್ಲಿ ನಿಮ್ಮ ಪಕ್ಷದ ಸಿದ್ಧಾಂತ ಮತ್ತೆ ಕಾರ್ಯಕ್ರಮ, ಜನಗಳಿಗೆ ಕೆಲಸ ಮಾಡುವಂತ ಮನೋಸ್ಥೈರ್ಯ ಇರೋಂಥ ಆ ಕಾರ್ಯಕರ್ತರನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ರೆ ಮಾತ್ರ ಚುನಾವಣೆಯನ್ನ ಗೆಲ್ಲಿಕ್ಕೆ ಸಾಧ್ಯ ಅನ್ನೋದು ನನ್ನ ಭಾವನೆ.
Suddi eighteen ಸದಾ ನಿಮ್ಮೊಂದಿಗೆ.